ನಮಸ್ಕಾರ ಡಾಕ್ಟರ್.
ನಮಸ್ಕಾರ.
ಇವತ್ತೊಂದು ಮುಖ್ಯವಾದ ವಿಚಾರದ ಬಗ್ಗೆ ಕೇಳೋದಕ್ಕೆ ಅಂತ ಬಂದಿದ್ದೀನಿ. ಈ ಅಮಲಿನ ವಸ್ತುಗಳಿಗೆ ದಾಸರಾಗೋ ವಿಷಯ. ಹೇಳಿ ಡಾಕ್ಟರ್, ಈ ಅಡಿಕ್ಷನ್ ಅನ್ನೋದು ಏನಿದೆಯಲ್ಲ, ಏನು ಮತ್ತೆ ಅದು ಯಾಕೆ ಬರುತ್ತೆ?
ಸಾಮಾನ್ಯವಾಗಿ ಸರ್, ಈ ಮತ್ತಿನ ಚಟನ ಏಕೆ ಶುರು ಮಾಡ್ತಾರೆ ಅಂದರೆ, ಸಾಮಾನ್ಯವಾಗಿ ಎಲ್ಲರೂ ಈ ಮತ್ತಿನ ಚಟನ ಅಭ್ಯಾಸ ಮಾಡ್ಕೊಳ್ಳೋದು ಕಾರಣ 10 ನಿಮಿಷಕ್ಕೆ ಅದು ನಮ್ಮ ಮೆದುಳಿಗೋಗಿ ಅವ್ರಿಗೆ ಒಂದು ಡೋಪಮಿನ್ ಅನ್ನೋ ಒಂದು ರಸಾಯನವನ್ನ ಸೆಗ್ರಿಗೇಟ್ ಮಾಡುತ್ತೆ. ಆ ವಸ್ತುವನ್ನ ಅದಕ್ಕೆ ಮತ್ತೆ ಮತ್ತೆ ಕೊಡ್ತಾ ಇದ್ರೆ ಆ ಮಾದಕ ವಸ್ತುವಿಂದ ಹೊರಗೆ ಬರೋಕ್ಕಾಗದೆ ಮತ್ತೆ ಮತ್ತೆ ಆ ಆಲ್ಕೋಹಾಲನ್ನು ತಗೊಳ್ಳೋದಕ್ಕೆ ಶುರು ಮಾಡ್ತಾರೆ.
ಹೌದು ಡಾಕ್ಟರ್, ಈ ಡ್ರಿಂಕ್ಸು, ಸಿಗರೇಟು ಇದೆಲ್ಲ ಮೀರಿ ಏನೇನೋ ಹೊಸದಾಗಿ ಬಂದ್ಬಿಟ್ಟಿದೆ ಅಲ್ವಾ?
ಸಾಮಾನ್ಯವಾಗಿ ನೋಡೋದಾದ್ರೆ ನಮ್ಮ ಆಸ್ಪತ್ರೆಯಲ್ಲಿ ಯುವಕರೇ ಈ ಮಾದಕ ವಸ್ತುಗಳಿಗೆ ದಾಸರಾಗೋದು ಜಾಸ್ತಿ.
ಹಾ.
ಅದರಲ್ಲೂ ಮುಖ್ಯವಾಗಿ ಈ ಕಾಲೇಜ್ ಹುಡುಗರು ಜಾಸ್ತಿ ಬರ್ತಾರೆ. ಉಪಯೋಗಿಸ್ತಿರೋ ಆ ಮಾದಕ ಚಟವನ್ನ ಬಿಡದೆ ಅವರು ಆಲ್ಕೋಹಾಲ್ ಕುಡಿದ್ರೆ ಮಾತ್ರ ಸರಿಯಾಗಿ ಜೀವನ ನಡೆಯೋದು ಅನ್ನೋ ಒಂದು ತೀರ್ಮಾನಕ್ಕೆ ಬಂದ್ಬಿಡ್ತಾರೆ. ಹೀಗೆ ಹಲವಾರು ಯುವಕರು ಹೆಚ್ಚಾಗಿ ದಾಸರಾಗಿದ್ದಾರೆ. ಈ ನಡುವೆ ಅದು ಸೋಷಲ್ ಕಲ್ಚರ್ ಆಗ್ಬಿಟ್ಟಿದೆ. ಅದಕ್ಕೆ ನಾವು ಏನ್ ಮಾಡ್ತೀವಿ ಅಂದ್ರೆ ಈ addictionkiller ಔಷಧಿನ ಕೊಟ್ಟು ಅವ್ರಿಗೆ ಚಿಕಿತ್ಸೆ ಮಾಡ್ತೀವಿ.
ಬದಲಾಗೋದಕ್ಕೆ, ಅಮಲಿನ ಚಟವನ್ನು ಬಿಡಿಸೋದಕ್ಕೆ ನಮ್ಮ addictionkiller ಪೌಡರ್ ಮತ್ತು ಲಿಕ್ವಿಡ್ ರೂಪದಲ್ಲೂ ಸಿಗುತ್ತದೆ. ಆದ್ದರಿಂದ ಇದನ್ನ ಯೂಸ್ ಮಾಡುವುದು ತುಂಬಾ ತುಂಬಾ ಸುಲಭ. ಈ ಪೌಡರ್ ಅನ್ನು ಅರ್ಧ ಚಮಚ ಊಟದಲ್ಲಿ ಬೆರೆಸಿ ತಿನ್ನಬಹುದು. ಲಿಕ್ವಿಡ್ ಅನ್ನು ಟೀ, ಕಾಫಿ, ಕೂಲ್ ಡ್ರಿಂಕ್ಸ್ ಅಲ್ಲಿ 2ರಿಂದ 5 ತೊಟ್ಟುಗಳನ್ನು ಬೆರೆಸಿ ಕುಡಿಯಬಹುದು. ಬಿಡದೆ ತೆಗೆದುಕೊಂಡಲ್ಲಿ ಅಮಲಿನ ಅಭ್ಯಾಸದಿಂದ ಕೆಲವೇ ವಾರಗಳಲ್ಲಿ ಹೊರಗೆ ಬರಬಹುದು.
ನಮಸ್ಕಾರ ಡಾಕ್ಟರ್, ನನ್ನ ಹೆಸರು ಸೆಲ್ವಿ.
ನಮಸ್ಕಾರಮ್ಮ, ಎಲ್ಲಿಂದ ಮಾತಾಡ್ತಿದ್ದೀರಾ?
ಅರಕೋಣಂನಿಂದ ಮಾತಾಡ್ತಾ ಇದ್ದೀನಿ ಡಾಕ್ಟರ್.
ಹಾ, ಹೇಳಿ ಅಮ್ಮ.
ನಮ್ಮ ಯಜಮಾನ್ರು ಕುಡಿತದ ಚಟದಿಂದಾನೇ ಸತ್ತು ಹೋದ್ರು ಡಾಕ್ಟರ್.
ಸರಿ
ಮತ್ತೆ ಇತ್ತೀಚೆಗೆ ನನ್ನ ತಮ್ಮ ಕೂಡ ತುಂಬಾ ಕುಡಿತ ಶುರು ಮಾಡ್ಬಿಟ್ಟಿದ್ದಾನೆ.
ಸರಿ, ಅವ್ರಿಗೀಗ ಎಷ್ಟು ವಯಸ್ಸು?
ಇನ್ನು 30 ವರ್ಷ ಡಾಕ್ಟರ್.
ಸರಿ, ಎಷ್ಟು ವರ್ಷದಿಂದ ಕುಡಿತಿದ್ದಾರೆ?
ಒಂದ್ 2-3 ವರ್ಷದಿಂದ.
ಹೌದಾ, ಏನ್ ಮಾಡ್ಕೊಂಡಿದ್ದಾರೆ?
Mechanic doctor.
ಹೌದಾ, ಈ ನಡುವೆ ಏನಾದರೂ ಅವ್ರಿಗೆ ಟ್ರೀಟ್ಮೆಂಟ್ ಏನಾದರೂ ಕೊಡಿಸಿದ್ರಾ?
ಇಲ್ಲ ಡಾಕ್ಟರ್, ಟ್ರೀಟ್ಮೆಂಟ್ ಸೆಂಟರ್ಗೆಲ್ಲ ಕರ್ಕೊಂಡು ಹೋಗೋದಕ್ಕೆ ಪ್ರಯತ್ನ ಪಟ್ವಿ, ಆದ್ರೆ ಅವ್ರು ಒಪ್ಕೊಳ್ಳಿಲ್ಲ.
ಸರಿನಮ್ಮ, ಈಗ ಅವ್ರಿಗೆ ಯಾವೆಲ್ಲ ಸಿಂಪ್ಟಮ್ಸ್ ಬರ್ತಿದೆ?
ಈಗ ಅವನಿಗೆ ಕುಡಿಲಿಲ್ಲ ಅಂದ್ರೆ ಇರೋದಕ್ಕಾಗೋದೇ ಇಲ್ಲ ಡಾಕ್ಟರ್.
ಸರಿ
ಕೆಲ್ಸ ಮುಗಿಸ್ಕೊಂಡ್ ಬಂದು ನೇರವಾಗಿ ಕುಡಿಯೋಕೆ ಹೋಗ್ತಾನೆ. ಏನೇ ಹೇಳಿದ್ರು ಕೇಳಲ್ಲ ಅಂತಾನೆ ಡಾಕ್ಟರ್.
ಸರಿನಮ್ಮ, ಇದಕ್ಕಿರೋದು ಒಂದೇ ಪರಿಹಾರ ನಮ್ಮ addictionkiller ಅಮ್ಮ. ಅದನ್ನು ಕೊಟ್ಟು ನಾವು ಅದನ್ನ ಸರಿ ಮಾಡ್ಬೋದು. ಯಾಕಂದ್ರೆ ನೀವು ಇದನ್ನ ಹೀಗೆ ಬಿಟ್ರಿ ಅಂದ್ರೆ ಅವ್ರಿಗೆ ತುಂಬಾ ದೇಹಕ್ಕೆ ತೊಂದರೆ ಆಗುತ್ತೆ. ಆಮೇಲೆ ನೋಡಿದ್ರೆ ಲಿವರ್ ಸಮಸ್ಯೆ, ಕ್ಯಾನ್ಸರು, ಕಣ್ದೃಷ್ಟಿ ಹೋಗುತ್ತೆ, ನಡ್ಕ, ಪಕ್ಕವಾತ, ಹೀಗೆ ಹಲವಾರು ರೋಗಗಳು ಬರೋ ಸಾಧ್ಯತೆ ಇದೆ. ಅದಕ್ಕೆ ನೀವು ಏನ್ ಮಾಡಬೇಕು ಅಂದ್ರೆ ಕೆಳಗೆ ಕಾಣಿಸ್ತಿರೋಂಥ ನಂಬರ್ ಕಾಲ್ ಮಾಡಿ. ನಮ್ಮ ಆಯುರ್ವೇದಿಕ್ ಸೆಂಟ್ರಿಂದ ನಿಮಗೆ ಕಾಲ್ ಮಾಡ್ತಾರೆ. ನಮ್ಮ addictionkiller ಔಷಧಿನ ನೀವು ತಗೊಂಡು ಕೊಡ್ಬೋದು. ಅಷ್ಟೇ ಅಲ್ಲ, ಈ addictionkiller ಔಷಧಿನ ಅವ್ರಿಗೆ ಗೊತ್ತಾಗ್ದಂಗೆ ಕೊಡ್ಬೋದು. ಯಾಕಂದ್ರೆ ಇದರಲ್ಲಿ ಸ್ಮೆಲ್ ಇಲ್ಲ, ಟೇಸ್ಟ್ ಇಲ್ಲ, ಹಾಗೆ ನೋಡಿದ್ರೆ ಕಲರ್ ಕೂಡ ಇಲ್ಲ. ನಾವು ತಿನ್ನೋ ಅಂಥ ಊಟದಲ್ಲೋ ಅಥವಾ ಟೀಯಲ್ಲಾಗಿರ್ಬೋದು, ಹಾಲಲ್ಲಾಗ್ಬೋದು, ಯಾವ್ದ್ರಲ್ಲಿ ಬೇಕಂದ್ರೂ ನೀವು ಬೆರೆಸ್ಕೊಡ್ಬೋದು. ಈ ಥರ ಕೊಡ್ತಿದ್ರೆ ಅವ್ರಿಗೆ ಗೊತ್ತಿಲ್ಲದೆ ಈ ಡ್ರಿಂಕ್ಸ್ ಮೇಲೆ ಜಿಗುಪ್ಸೆ ಬಂದು ಕುಡಿಯೋದನ್ನ ಬಿಟ್ಬಿಡ್ತಾರೆ. ಹಾಗಾಗಿ ನೀವು ಇದನ್ನ ಸರಿಯಾಗಿ ಬಳಸಿ. ಈ ನಂಬರ್ಗೆ ಮೊದಲು ಕಾಲ್ ಮಾಡಿ.
ನನ್ನ ಹೆಸರು ಮಂಜುಳಾ. ನನಗೊಬ್ಬನೇ ಒಬ್ಬ ಮಗ. ನಮ್ಮ ಯಜಮಾನ್ರು ಫಾರಿನಲ್ಲಿದ್ದಾರೆ. ನನ್ನ ಮಗ ಈಗ ಕಾಲೇಜ್ ಫೈನಲ್ ಇಯರಲ್ಲಿ ಓದ್ತಾ ಇದ್ದಾನೆ. ಒಂದಿನ ಯಾರ್ಯಾರ್ದೋ ಜೊತೆ ಸೇರ್ಕೊಂಡು ಕೆಟ್ಟ ಕೆಟ್ಟ ಚಟಗಳನ್ನೆಲ್ಲ ಕಲ್ತು ಬಂದ್ಬಿಟ್ಟ. ನನ್ನ ಮಗ ಹಾಳಾಗ್ ಹೋಗಿದ್ದ.
ಅವ್ನ್ ರೂಮ್ಗ್ ಹೋಗ್ ನೋಡಿದ್ರೆ ಸಿಗರೇಟ್ ಇತ್ತು, ಡ್ರಿಂಕ್ಸ್ ಬೇರೆ ಮಾಡ್ತಿದ್ದ. ನನಗ್ ಉಸ್ರೇ ನಿಂತಂಗಾಯ್ತು. ಬಯಸಿ ಬಯಸಿ ಪಡ್ಕೊಂಡಿದ್ವಿ, ಆದ್ರೆ ಈ ಥರ ಆಗ್ಬಿಟ್ಟಿದ್ದ. ಇಷ್ಟು ದಿನ ನಮ್ಮನೇಲಿ ಇಂಥ ಚಟಗಳು ಯಾರ್ಗೂ ಇರ್ಲೇ ಇಲ್ಲ ಇವತ್ತಿನ್ವರ್ಗೂ. ಆದ್ರೆ ಇವ್ನು ಸಿಗರೇಟ್ಗೆ, ಕುಡ್ತಕ್ಕೆ ಯಾವಾಗ ಈ ಥರ ದಾಸ ಆದ ಅಂತ ನಮ್ಗ್ಯಾರ್ಗೂ ಗೊತ್ತೇ ಆಗ್ಲಿಲ್ಲ. ನಮ್ ಅಕ್ಕಪಕ್ಕದ್ ಮನೆಯವ್ರು ಅಲ್ ಕುಡಿತಿದ್ದ, ಇಲ್ ಕುಡಿತಿದ್ದ ಅಂತ ಹೇಳ್ತಾ ಇದ್ರು. ನಾನ್ ನಂಬ್ಲೇ ಇಲ್ಲ. ಆದ್ರೆ ಒಂದು ದಿನ ರಾತ್ರಿ ಕುಡ್ಕೊಂಡು ಮನೆಗೆ ಬಂದ್ಬಿಟ್ಟ. ಬಾಗ್ಲು ತೆಗೆದ್ರೆ ತೂರಾಡ್ಕೊಂಡ್ ನಿಂತಿದ್ದ. ಲೋ ಮಗನೇ ಅಂತ ಹೇಳಿದ್ರೆ, ಏ ಅಮ್ಮ ಒಳಗ್ ಹೋಗಮ್ಮ ಅಂತ ಹೇಳ್ಬಿಟ್ಟ. ಆ ಕ್ಷಣನೇ ನನಗೆ ಉಸ್ರೇ ನಿಂತಂಗಾಗ್ಬಿಟ್ಟಿತ್ತು. ಇವ್ನ ಹೇಗ್ ಸರಿ ಮಾಡೋದು ಅಂತ, ಇವ್ನ ಹೇಗ್ ಸರಿ ಮಾಡೋದು ಅಂತ ನಾನ್ ಯೋಚಿಸ್ತಾ ಇರ್ಬೇಕಾದ್ರೆ ನಾನ್ ಟಿವಿಲ್ ಒಂದು ಆಡ್ ನೋಡ್ದೆ. addictionkiller ಅಂತ ಇತ್ತು. ಇವ್ನ ಹೇಗಾದ್ರೂ ಸರಿ ಮಾಡ್ಬೇಕು ಅನ್ಕೊಂಡು ಅದನ್ನ ಆರ್ಡರ್ ಮಾಡೇ ಬಿಟ್ಟೆ ನಾನು. ಆ ಅಡಿಕ್ಷನ್ ಕಿಲ್ಲರಲ್ಲಿ ಒಂದು ಲಿಕ್ವಿಡ್ಡು, ಒಂದು ಪೌಡ್ರು ಇತ್ತು. ಅದನ್ನ ಟೀಯಲ್ಲೋ ಹಾಲಲ್ಲೋ ಬೆರೆಸಿ ಕೊಟ್ಬಿಟ್ರೆ ಯಾವ ಸ್ಮೆಲ್ಲೂನು ಬರೋದಿಲ್ಲ. ನನಗಂತೂ ತುಂಬಾ ಸಂತೋಷ ಆಗಿತ್ತು. ಆ ಅಡಿಕ್ಷನ್ ಕಿಲ್ಲರ್ನ ಅವನಿಗೆ ಗೊತ್ತಾಗ್ದಿರೋ ಹಾಗೆ ಟೀಯಲ್ಲಿ ಬೆರೆಸಿ ಬೆರೆಸಿ ಕೊಡ್ತಾ ಇದ್ದೆ. ಆಗಿಂದನೇ ಅವನಲ್ಲಿ ಬದಲಾವಣೆ ಶುರುವಾಗಿತ್ತು. ಅವನು ಸ್ವಲ್ಪ ಸ್ವಲ್ಪವಾಗೇನೆ ಸ್ಮೋಕಿಂಗ್ ಬಿಟ್ಟೇ ಬಿಟ್ಟ, ಕುಡಿಯೋದ್ನೂ ಬಿಟ್ಟೇ ಬಿಟ್ಟ. ಈ addictionkiller ತಗೊಂಡಾಗಿಂದ ತುಂಬಾ ಚೆನ್ನಾಗಿದ್ದಾನೆ. ಅವನಿಗೀಗ ಯಾವ ಕೆಟ್ಟ ಚಟನೂ ಇಲ್ವೇ ಇಲ್ಲ. ಚೆನ್ನಾಗ್ ಓದ್ಕೋತಾ ಇದ್ದಾನೆ, ಒಳ್ಳೆವ್ನಾಗಿದ್ದಾನೆ, ನಾನ್ ಹೇಳಿದ್ದೆಲ್ಲ ಕೇಳ್ತಾನೆ, ನನ್ ಜೊತೆ ಪ್ರೀತಿಯಿಂದ ಮಾತಾಡ್ತಾನೆ. ಇದಕ್ಕೆಲ್ಲ ಕಾರಣ addictionkiller.
ನಮ್ಮ addictionkiller ನಮ್ಮ ಜನಗಳ ಮನಸ್ಸಿನಲ್ಲಿ ಈ ಮಟ್ಟಕ್ಕೆ ಸ್ಥಾನ ಪಡ್ಕೊಂಡಿದೆ ಅಂದ್ರೆ ಅದಕ್ಕೆ ಕಾರಣ ಒಂದೇ, ಇದರ ರಿಸಲ್ಟ್. ಯಾವ ಬಗೆಯ ಚಟ ಇದ್ದರೂ ಸಹ ಅದನ್ನ ಮೀರಿ ಸುಲಭವಾಗಿ ಹೊರಗೆ ಬರಬಹುದು. ಹಲವಾರು ವರ್ಷ ಅಮಲಿಗೆ ದಾಸರಾಗಿದ್ದರೂ ಅಂಥವರನ್ನ ಅವರ ಚಟದಿಂದ ಬಿಡಿಸಬಹುದು. ತಕ್ಷಣವೇ ಆರ್ಡರ್ ಮಾಡೋದಕ್ಕೆ ಸ್ಕ್ರೀನ್ನಲ್ಲಿ ಇರುವ ನಂಬರ್ಗೆ ಕರೆ ಮಾಡಿ. ಇದು ಸುರಕ್ಷಿತವಾದ್ದು, ಅಡ್ಡ ಪರಿಣಾಮಗಳು ಇಲ್ಲ. ಹಿಮಾಲಯದ ತಪ್ಪಲಿನಿಂದ ತಂದಿರುವ ಸಂಪೂರ್ಣವಾದ ಆಯುರ್ವೇದ ಮೂಲಿಕೆಗಳಿಂದ ತಯಾರಾಗಿದೆ.
ನಮಸ್ಕಾರ ಡಾಕ್ಟರ್.
ನಮಸ್ಕಾರ, ಹೇಳಿ, ಎಲ್ಲಿಂದ ಮಾತಾಡ್ತಿದ್ದೀರಾ?
ನಾನು ದಿಂಡಿಗಲ್ಲಿಂದ ಮಾತಾಡ್ತಾ ಇದ್ದೀನಿ.
ಹೌದಾ, ಸರಿ.
ನನಗೆ ವಯಸ್ಸು 55 ಆಗಿದೆ.
ಹೌದಾ, ಸರಿ, ಹೇಳಿ.
ನಾನು ಎಲ್ಲ ಕೆಟ್ಟ ಅಭ್ಯಾಸಗಳನ್ನು ಬಿಟ್ಬಿಟ್ಟೆ.
ಸರಿ, ಹಾಂ.
ಆದ್ರೆ ಈ ಕುಡಿತ ಬಿಡಬೇಕು ಅಂತ ಇದ್ದೀನಿ, ಆಗ್ತಾ ಇಲ್ಲ.
ಹೌದಾ, ಎಷ್ಟು ವರ್ಷದಿಂದ ಕುಡಿತಿದ್ದೀರಾ?
ಒಂದು 10-15 ವರ್ಷದಿಂದ.
ಹೌದಾ, ಸರಿ.
ಡಾಕ್ಟ್ರೇ, ನನಗೆ ಇನ್ನೊಂದು ಸಂದೇಹ ಇದೆ. ಈ ಸಕ್ಕರೆ ಕಾಯಿಲೆಗೆ ಮಾತ್ರೆ ತಗೋತಾ ಇದ್ದೀನಿ. ಎರಡು ಔಷಧಿನ ಒಟ್ಟಿಗೆ ತಗೋಬೋದಾ ಡಾಕ್ಟರ್?
ನೀವು ಧಾರಾಳವಾಗಿ ಔಷಧಿ ತಗೋಬೋದು. ಯಾಕಂದ್ರೆ ಈ ಅಡಿಕ್ಷನ್ ಕಿಲ್ಲರು ಮೂಲಿಕೆಗಳಿಂದ ಮಾಡಿರೋದು, ಹಾಗಾಗಿ ಯಾವುದೇ ಸೈಡ್ ಎಫೆಕ್ಟ್ ಇರಲ್ಲ. ಆದ್ರಿಂದ ಈ ಔಷಧಿನ ನೀವು ಧಾರಾಳವಾಗಿ ತಗೋಬೋದು.
ಡಾಕ್ಟರ್, ಇದೊಂದು ಆಯುರ್ವೇದಿಕ್ ಮೆಡಿಸನ್ ಅಲ್ವಾ?
ಈ ಮೂಲಿಕೆಗಳ ಪ್ರಭಾವ ಏನು ಅಂತ ಹೇಳೋದಾದ್ರೆ, ನಮ್ಮ ಬಾಡಿ ಒಳಗೆ ಹೋಗಿ ಮೆಟಬಲಿಸಮ್ನ ಕರೆಕ್ಟ್ ಮಾಡುತ್ತೆ, ಜೊತೆಗೆ ಶಕ್ತಿ ಟಾನಿಕ್ ಆಗಿ ಕೆಲಸ ಮಾಡುತ್ತೆ. ಆಮೇಲೆ ಈ ಮೂಲಿಕೆ ನರಗಳಿಗೆ ಶಕ್ತಿ ಕೊಟ್ಟು ಡೋಪಮಿನ್ ಸೆಕ್ರೇಷನ್ನ ಕಡಿಮೆ ಮಾಡುತ್ತೆ, ಕುಡಿತದ ಚಟವನ್ನ ಮತ್ತೆ ಮತ್ತೆ ಬೇಕು ಅನ್ಸೋ ಆಸೆಯನ್ನ ಕಡಿಮೆ ಮಾಡುತ್ತೆ.